ಇನ್ನೊಂದು ಆರೋಪ ಏನಂದ್ರೆ ಸರ್, ನವಲಗುಂದ ಕ್ಷೇತ್ರದೊಳಗೆ ಗ್ರಾಮೀಣ ಭಾಗಕ್ಕೆ ಸಮರ್ಪಕವಾದ ಬಸ್ ಸೌಲಭ್ಯ ಇಲ್ಲ ಮತ್ತು ಕೆಲವೊಂದಿಷ್ಟು ಬಸ್ ಇದ್ರೂ ಕೂಡ ಅದು ಸರಿಯಾದ ಸಮಯಕ್ಕೆ ಬರುವುದಿಲ್ಲ ಅನ್ನುವಂಥದ್ದು ಎಷ್ಟೋ ಕೂಡ ಪ್ರತಿಭಟನೆಗಳು ಕೂಡ ಆಗಿದಾವೆ. ಈಗ ಕಾಲೇಜು ವಿದ್ಯಾರ್ಥಿಗಳು ಸೀದಾ ಬಸ್ ಸ್ಟ್ಯಾಂಡಿಗೆ ಬರ್ತಾರೆ, ನಮ್ಮ ಊರಿಗೆ ಯಾಕೆ ಬಸ್ ಬರತ್ತಿಲ್ಲ ಕರೆಕ್ಟ್ ಟೈಮಿಗೆ ಅಂತ ಹೇಳಿ ಪ್ರತಿಭಟನೆ ಮಾಡ್ತಾರೆ. ಯಾಕೆ ಸರ್ ಸಮರ್ಪಕವಾಗಿ ಬಸ್ ಸೌಲಭ್ಯಗಳನ್ನು ಕೊಡಕ್ ಆಗ್ತಾ ಇಲ್ಲ ಗ್ರಾಮೀಣ ಭಾಗಕ್ಕೆ?
ನೋಡಿ, ಡ್ರೈವರ್ ಕಂಡಕ್ಟರ್ ಶಾರ್ಟೇಜ್ ಇದೆ ಈಗ. ಅದಕ್ಕಿಂತ ಹೆಚ್ಚಾಗಿ ಐದು ವರ್ಷ ಒಟ್ಟ ಬಸ್ಗಳು ಖರೀದಿನೇ ಮಾಡಲಿಲ್ಲ, ಪೂರ್ತಿ ಕೆಟ್ಟ ಬಸ್ಸುಗಳು, ಆಮೇಲೆ ರಸ್ತೆಗಳು ಸರಿ ಇಲ್ಲ. ಹಿಂಗಾಗಿ ಕೆಲವು ಒಂದು ಹದಿನೈದು ಮಿನಿಟಿಗೆ ಬರುವಂಥ ಬಸ್ಸು ಅರ್ಧ ಗಂಟೆಗೆ ಬರೋದು. ಹಿಂಗಾಗಿ ಡಿಲೇ ಆಗಿ ಕೆಲವು ಕಡೆ ಮಕ್ಕಳಿಗೆ ತೊಂದರೆ ಆಕಿತ್ತು, ಆಮೇಲೆ ಪ್ರಯಾಣಿಕರಿಗೆ ತೊಂದರೆ ಆಕಿತ್ತು. ಅದನ್ನು ಸರಿ ದೂಗಿಸ್ಬೇಕಂತ ಹೇಳಿ ಮುಖ್ಯಮಂತ್ರಿಗಳಿಗೆ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮನವಿ ಮಾಡಿದಾಗ ಇವತ್ತು ನಮಗೆ ಒಂದು ಐವತ್ತು ಬಸ್ ಕೊಡ್ಬೇಕಂತ ಕಂಡೀಷನ್ ಹಾಕೀನಿ. ಈಗಾಗಲೇ ಹನ್ನೊಂದು ಬಸ್ಗಳನ್ನ ಕೊಟ್ಟಾರ. ಇನ್ನೂ ಒಂದು ರೀಕಂಡೀಷನ್ ಮಾಡಿ ರಿಪೇರಿ ಮಾಡಿದ್ದು ಒಂದು ನಾಲ್ಕೈದು ಬಸ್ ಬಂದಿದೆ. ಇವಾಗೇನು ಅಂಥ ಸಮಸ್ಯೆ ಇಲ್ಲ, ಇನ್ನೂ ಸಣ್ಣ ಪುಟ್ಟ ಕೆಲವು ಸಮಸ್ಯೆ ಅದ, ಒಂದು ಸಾಲ್ವ್ ಮಾಡ್ತೀವಿ.
ಎಷ್ಟು ದಿನದೊಳಗೆ ಆಗ್ಬೋದು ಸರ್ ಅದು?
ಒಂದು ತಿಂಗಳು ಎರಡು ತಿಂಗಳು ಹಿಡಿದು, ಯಾಕೆಂದ್ರೆ ಕಂಡ ಡ್ರೈವರ್ ಕಂಡಕ್ಟರ್ ನೇಮಕಾತಿ ಆಗ್ಬೇಕು. ನಾವೆಲ್ಲ ಆ ರೀತಿಯಾಗಿ ಇವತ್ತು ಅದಕ್ಕೆಲ್ಲ ಡ್ರೈವರ್ ಕಂಡಕ್ಟರ್ಗೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅಂಥದ್ದನ್ನು ಈಗಾಗಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಬಾ ಒಂದು ತಿಂಗಳು ದೀಡ್ ತಿಂಗಳದಾಗ ನೇಮಕಾತಿ ಪ್ರಕ್ರಿಯೆ ಮುಗಿತೈತಿ.
ಸರ್, ಈಗ ನೀವೇ ಹೇಳ್ದಂಗೆ ಈ ಸ್ಟೇಟ್ ಹೈವೇಗಳನ್ನ ಬಿಟ್ಟಾಕ್ರಿ. ಸೊ ಗ್ರಾಮೀಣ ರಸ್ತೆಗಳು ಇವತ್ತಿಗೂ ನೋಡ್ರಿ ಸರ್, ಕೆಲವೊಂದ್ ಕಡೆ ಸಿಕ್ಕಾಪಟ್ಟೆ ಹದಗೆಟ್ಟು ಹೋಗ್ಬಿಟ್ಟಾವ. ಸೊ ಎಲ್ಲೋ ಎಲ್ಲಂದ್ರೆ ಅಲ್ಲಿ ನೀರು ನಿಂತು ಬಿಡ್ತಾವ. ಮಳೆಗಾಲದಾಗ ಅಂತೂ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಯಾಕೆ ಹಿಂಗ ಸರ್ ಇದು? ನಿಮ್ಮಲ್ಲೇ ನಿಮ್ ನಿಮ್ದೇ ಬಹುಮತ ಸರ್ಕಾರ ಇರೋದ್ರಿಂದ ನೀವು ಅದನ್ನ ರಸ್ತೆಗಳನ್ನ ರಿಪೇರಿ ಮಾಡಿಸ್ಬೋದಲ್ಲ.
ನಾನು ಎಮ್ ಎಲ್ ಆಗಿ ಕೇವಲ ಒಂದು ವರ್ಷ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ನಾ ಅಟ್ಲೀಸ್ಟ್ ಮೋಟ್ರೇಬಲ್ ಮಾಡಬೇಕು ಅಂತೇಳಿ ಹಿಂದೆ ಐದು ವರ್ಷದಾಗಿ ಏಕ್ ಮಾಡಿಲ್ಲ ಬಿಟ್ಟಿಲ್ಲ, ಅದ್ರ ಬಗ್ಗೆ ಚರ್ಚೆಗೆ ಹೋಗೋದಿಲ್ಲ. ಇವತ್ತು ಜವಾಬ್ದಾರಿ ನಾನು ಕೊಟ್ರೆ ನಾನೇ ಮಾಡ್ಬಿಟ್ಟು ತೋರಿಸ್ಬೇಕನ್ನೋ. ಮೂವತ್ತೈದು ಕೋಟಿ ಬೇಕು ಚೆಸ್ಟ್ ಮೋಟ್ರೇಬಲ್ ಮಾಡ್ಬೇಕು ಅಂದ್ರೆ. ಇಡೀ ಕ್ಷೇತ್ರದ ರಸ್ತೆ ಡಾಂಬರೀಕರಣ ಮಾಡ್ಬೇಕಂದ್ರೆ ಒಂದು ನೂರ ನೂರ ಐವತ್ತು ಕೋಟಿ ಬೇಕು. ಒಂದೇ ಸಲ ಖರ್ಚು ದುಡ್ಡು ಕೊಡ್ಲಿಕ್ಕೆ ಸರ್ಕಾರಗಳಿಗೂ ಆಗೋದಿಲ್ಲ. ಆದ್ರೆ ನನಗೆ ಅಟ್ಲೀಸ್ಟ್ ಒಂದು ಮೂವತ್ತು ಮೂವತ್ತೈದು ಕೋಟಿ ಕೊಡ್ಬೇಕಂತೇಳಿ ಅವರು ಕೂಡ ಒಪ್ಕೊಂಡಾರೆ. ಆಗಸ್ಟ್ದಾಗ ನಮ್ಗೆ ದುಡ್ಡು ಕೊಡ್ತೇವೆ ಅಂತಾರೆ. ಅದನ್ನ ನೆಕ್ಸ್ಟ್ ಮಳೆಗಾಲ ಮುಗಿದಕ್ಕೆನ ಆ ಕಾಮಗಾರಿ ಪ್ರಾರಂಭ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಇನ್ನು ಚುನಾವಣೆ ವಿಚಾರಕ್ಕೆ ಬರೋಣ ಸರ್. ನಿಮ್ಮ ಕ್ಷೇತ್ರದೊಳಗೂ ನೀವು ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದೊಳಗೆ ಅಷ್ಟು ತೃಪ್ತಿಕರ ಮಟ್ಟಕ್ಕೆ ಲೀಡನ್ನು ಕೊಡಕ್ಕಾಗ್ತಿಲ್ಲ. ಜೊತೆಗೆ ನೀವು ಒಂದು ಒಬ್ಬ ಮಂತ್ರಿ ನೇತೃತ್ವದೊಳಗ
ಅಲ್ಲ, ನನ್ನ ಕ್ಷೇತ್ರದಲ್ಲಿ ಲೀಡ್ ಆಗಿದೆಲ್ಲ. ಲೋಕಸಭಾ ಚುನಾವಣೆಯಲ್ಲಿ ವಿನೋದ್ ಅಸೂಟಿ ಅವ್ರ ಪರವಾಗಿ ನಾ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ ಕ್ಯಾನ್ವಾಸ್ ಸಂಜೆ ಮಠ ಮಾಡಿ ಎಲ್ಲ ಮಾಡಿ ನನ್ನ ಕ್ಷೇತ್ರದ ಜನ ನನಗೇನು ಓಟ್ ಹಾಕಿದ್ ನೀವು ಲೆಕ್ಕ ಹಾಕ್ರಿ, ನನಗೆ ಬೂತ್ ವೈಸ್ ಲೆಕ್ಕ ಹಾಕಿದ ನಾ ಒಂದು ನಾಲ್ಕೈದು ಬೂತ್ ಬಿಟ್ರೆ ಎಲ್ಲ ಹೆಚ್ಚು ಕಡಿಮೆ ನನಗೇನು ಓಟ್ ಬಿದ್ದಿದ್ದು ಆ ಓಟ್ ಬಿದ್ದಾವ. ನಮ್ಮಲ್ಲಿ ಏನು ಲೀಡ್ ಕಡಿಮೆ ಇಲ್ಲ.
ಅಂದ್ರೆ ಸರ್ ಸೋಲಿ
ಹದಿನೇಳು ಹದಿನೇಳು ಸಾವಿರದ ಎಂಟುನೂರು ಓಟ್ ನಾವು ಹಾಕ್ಸಿದ್ದೇವೆ. ನಮ್ಮ ಕ್ಷೇತ್ರದ ಜನ ನಮ್ಮನ್ನೇನು ಕೈ ಬಿಟ್ಟಿಲ್ಲ.
ಅಂದ್ರೆ ಸೋಲಿಗೆ ಕಾರಣ ಏನಾಯ್ತು?
ಅಲ್ಲ, ಸೋಲಿನ ಕಾರಣ ಪ್ರಶ್ನೆ ಬೇರೆ. ಇದೊಂದು ನೇಹ ಹಿರೇಮಠ ಕೇಸ್ ಆಯಿತು. ಕೆಲವು ಇದು ಇಲ್ಲಿಗೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ನಮ್ಮ ಕ್ಯಾಂಡಿಡೇಟ್ ಗೆಲ್ತೈತೆ ಅನ್ನುವಂಥ ವಾತಾವರಣ ಇಡೀ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿತ್ತು. ಇವತ್ತು B J P Congress fight ಅಂತ ಚೆನ್ನಾಗಿ ಮಾಡಿದೆ. ಆ ನಮ್ಗೆ ಗೆಲುವು ಆಕತ್ತೆ ಅನ್ನುವಂಥ ವಿಶ್ವಾಸ ನಮಗಿತ್ತು. ಆದರೆ ಸೋಲಾಗಿದೆ. ಆ ಸೋಲಿಗೆ ನಾವು ಜನರು ಕೊಟ್ಟಂಥ ತೀರ್ಪಿಗೆ ತಲೆಬಾಗ ತಲೆಬಾಗ್ಬೇಕಾಕತಿ. ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಂಥ ಸಂತೋಷ್ ಲಾಡ್ ಅವ್ರ ನೇತೃತ್ವದಲ್ಲಿ ಚುನಾವಣೆ ಒಳ್ಳೆ ರೀತಿಯಿಂದ ಮಾಡಿವಿ. ಎಲ್ಲೂ ಕೂಡ ತೊಂದರೆ ಆಗಲಿ ಮಾಡಿ, ಆದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ನಾವು ಸೋಲಂತೂ ಒಪ್ಕೋಬೇಕು.
ಜನಾದೇಶ.
ಜನಾದೇಶಕ್ಕೆ ಯಾರು ತಲೆ ಬಾಗ್ಲೇಬೇಕಲ್ಲ.
ಆ, ಈಗ ನಿಮ್ಮ ಕ್ಷೇತ್ರದೊಳಗೆ ಸರ್, ನಾನು ಕೇಳಲ್ಪಟ್ಟೆ ಆಶ್ರಯ ಯೋಜನೆಗಳು ಬಹಳ ಇಂಪ್ಲಿಮೆಂಟ್ ಆಗದ ಅಂತ ಹೇಳಿ, ಆ, ಏನೇನಾಗಿದೆ ಮತ್ತೆ ಎಷ್ಟರ ಮಟ್ಟಿಗೆ ಅದು ಜನಕ್ಕೆ ಅನುಕೂಲ ಆಗೈತೆ ಅದು?
ನಾನು ಎರಡು ಸಾವಿರದ ಹದಿಮೂರು ಹದಿನೆಂಟಾಗ ಏನು ಶಾಸಕನಿದ್ದೆ, ಎರಡು ಸಾವಿರದ ಹದಿನಾರಾಗ ನಾನು ಆಶ್ರಯ ನಿವೇಶನ ಮಾಡಬೇಕು ಅಂತಕೊಂಡು ಹೇಳಿ ನವಲುಂದಲ್ಲಿ ನವಲು ನಗರಕ್ಕೆ ನಲವತ್ತೊಂದು ಎಕರೆ ಖರೀದಿ ಮಾಡಿದೆ. ಅಣ್ಣಿಗೇರಿ ಟೌನ್ಗೆ ಹತ್ತೊಂಬತ್ತು ಎಕರೆ ಖರೀದಿ ಮಾಡಿದೆ. ಒಂದು ಹಳ್ಳಿಗೆ ಹತ್ತು ಎಕರೆ, ಐದು ಎಕರೆ, ಆ ಹಳ್ಳಿ ಅಂದಾಜು ನೋಡಿಕೊಂಡು ಒಂದು ಇಪ್ಪತ್ತು ಇಪ್ಪತ್ತೈದು ಹಳ್ಳಿಗೆ ಭೂಮಿ ಖರೀದಿ ಮಾಡಿದೆ. ಫಸ್ಟ್ ಟೈಮ್ ಅಷ್ಟು ದೊಡ್ಡ ಭೂಮಿಯನ್ನು ಖರೀದಿ ಮಾಡ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಅಣ್ಣಿಗೇರಿ ನಗರಕ್ಕೆ ಕುಡಿ ನೀರಿನ ಯೋಜನೆಗೆ ಎಪ್ಪತ್ತೈದು ಎಕರೆ ಜಮೀನು ಖರೀದಿ ಮಾಡಿದ್ವಿ. ಇವತ್ತು ಅಣ್ಣಿಗೇರಿ ನ ಟೌನ್ಗೆ ನೀರು ಕುಡಿತಕ್ಕಂಥ ಒಂದು ವ್ಯವಸ್ಥೆ ಆಗಿದ್ರೆ ಅವತ್ತು ನಾವು ಜಮೀನು ಖರೀದಿ ಮಾಡಿದ್ವಿ ಅಂತಕೊಂಡು ಸಾಧ್ಯ ಆಯ್ತು. ಇವತ್ತು ಅವ್ರು ರೈತರು ಕೋರ್ಟ್ಗೆ ಹೋದ್ರು, ಮತ್ತೆ ಏಳು ಕೋಟಿ ಕೊಡ್ಬೇಕಂತ ಇವತ್ತು ನಮ್ಮ ಮೇಲೆ ಭಾರ ಇದೆ. ಅದನ್ನ ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಐತಿ. ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀವಿ, ತರ್ತೇವೆ, ಕೊಡ್ತೇವೆ. ಆದ್ರೆ ಆಶ್ರಯ ಯೋಜನೆ ಬಗ್ಗೆ ನನಗೆ ಒಂದು ಸಂತೋಷ ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಬಂದು ಮೂರು ಸಾವಿರದ ಒಂದೂರ ಐವತ್ತು ಜನರಿಗೆ ಹಕ್ಕುಪತ್ರ ಕೊಟ್ಟರು. ಸನ್ಮಾನ್ಯ ಜಮೀರ್ ಅಹ್ಮದ್ ಖಾನ್ ಅವರು ಐದುನೂರು ಮನೆ ಕೊಡ್ತಕ್ಕಂಥ ಘೋಷಣೆಯನ್ನು ಮಾಡಿದರು. ಇವತ್ತು ನನಗೊಂದು ಬಹಳ ಆತ್ಮವಿಶ್ವಾಸ ಇದೆ. ಆಶ್ರಯ ಯೋಜನೆನ ಇಡೀ ರಾಜ್ಯದಲ್ಲಿ ಒಂದು ಮಾದರೀಕರಣ ಮಾಡಿ ಮಾಡಕತ್ತೀವಿ. ನಾವು ಭೂಮಿ ಖರೀದಿ ಮಾಡಿ ಅಷ್ಟೇ ಬಿಡಲಿಲ್ಲ, ಅದಕ್ಕೆ ರಸ್ತೆಗಳು ಮಾಡೇವಿ. ಆಮೇಲೆ ಭೂಮಿ ಖರೀದಿ ಮಾಡಿದ ನಂತರ ಕೆ ಜಿ ಪಿ ಮಾಡ್ಸೇವಿ. ಆಮೇಲೆ ಅದು ಫಲಾನುಭವಿಸಲ್ಲ ಎಂಟ್ರಿ ಆಗ್ಬೇಕು. ಆ ರೀತಿಯಾಗಿ ಒಂದೊಂದು ಪ್ಲಾಟ್ಗೆ ಒಂದೊಂದು ಉತ್ತಾರ ಹುಟ್ಟಂಗೆ ಮಾಡೇವಿ. ಮತ್ತು ಈಗಾಗಲೇ ಮನೆ ಕಟ್ಟಲಿಕ್ಕೆ ಈಗ ಇಪ್ಪತ್ನಾಲ್ಕು ಮನೆಗೆ ಸ್ಟಾರ್ಟ್ ಆಗಿದೆ ನವಲಿಂದ. ಇನ್ನೂ ಹೆಚ್ಚಿನ ಮನೆಗಳು ಕಟ್ತಕ್ಕಂಥ ಒಂದು ಸಾವಿರ ಮನೆ ನವಲಿಂದ ಕಟ್ತೀನಿ. ಅಣ್ಣಿಗೇರಿಯಲ್ಲಿ ಒಂದು ಎಂಟುನೂರು ಮನೆ ಕಟ್ತೀನಿ.
ಈಗ ಹಕ್ಕುಪತ್ರ ಸ್ವೀಕಾರ ಮಾಡಿದಂಥವ್ರು ಏನ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಸರ್ ತಮಗೆ?
ಎಲ್ಲ ಅವ್ರಿಗೆ ಮನೆಗಳು ಕಟ್ಟಿದ ಬಳಿಕ ಅದ್ರ ಮಹತ್ವ ಗೊತ್ತಾಗುತ್ತೆ. ಯಾವಾಗಲೂ ಕೂಡ ಒಂದೇ ಸಲ ಹಕ್ಕುಪತ್ರ ಕೊಟ್ಟರೆ ಅದಕ್ಕೆ ಅನುಭವ ಬರ್ತದೆ. ಈಗ ಆ ಪ್ಲಾಟ್ ನೋಡಿ ನೋಡಿ ಬರ್ತಾರೆ ಹೋಗಿ, ಏ ನಾವು ಬೆಂಗಳೂರು ಗತಿ ಆಗೈತೆ ಸಿಟಿ, ಭಾಳ ಖುಷಿ ಅದಾರ, ಅದು ಒಂದು ಭಾವನೆ ವ್ಯಕ್ತ ಆಗ್ತಾ ಇದೆ. ಇವತ್ತು ನೋಡಿರ್ಬೋದು, ಆ ಸೈಟ್ ನೋಡಿದಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ಬಂದಾಗ ಹೆಲಿಕಾಪ್ಟರ್ ಅಲ್ಲೇ ಇಳಿತು, ಏನ್ ಬೆಂಗಳೂರು ಸಿಟಿ ಆದಂಗೆ ಆಗೈತೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ರು ಮುಖ್ಯಮಂತ್ರಿಗಳು. ಮತ್ತು ಇದಕ್ಕಿಂತ ಸಂತೋಷ ಏನ್ ಬೇಕು? ಆಮೇಲೆ ಬಡವರಿಗೆ ಒಂದು ಮನೆ ಕೊಟ್ಟು ಕೊಟ್ಟರೆ ಒಂದು ಕುಟುಂಬ ಬದುಕ್ದಂಗೆ. ಆ ಸೈಟ್ ಕಿಮ್ಮತ್ತು ಇವತ್ತು ಎಷ್ಟಾಗ್ಬೋದು ಅಂದ್ರೆ ಹನ್ನೆರಡರಿಂದ ಹದಿಮೂರು ಲಕ್ಷ ಆಗತ್ತೆ. ಒಂದ್ ರೂಪಾಯಿ ಎಲ್ಲ ಫ್ರೀ.
ಮತ್ತು ಆ ಫ್ರೀ ಸೈಟ್ ಸಿಕ್ಕಾಗ ಅವ್ರಿಗೆ ಹೆಂಗೆ ಅನಿಸ್ಬೋದು? ಒಂದು ಸಿಟಿಯಾಗ ಬಡವ್ರಿಗೆ ತೊಗೊಳಕ್ ಸಾಧ್ಯ ಇದೆ? ರೋಡ್ ಮೇಲೆ ಬದುಕ್ತಿದ್ರು ಅಂಥವ್ರಿಗೆ ಇವತ್ತು ಜಾಗ ಕೊಟ್ಟು ಎಲ್ಲರೂ ಸಂತೋಷದಿಂದ ಅದಾರೆ, ಏನು ಸಮಸ್ಯೆ ಇಲ್ಲ.
ಅಲ್ಲ, ಸಿದ್ದರಾಮಯ್ಯ
ಅವ್ರಿಗೆ ಹಕ್ಕುಪತ್ರ ಕೊಡ್ಬೇಕಾದಾಗ ನಮ್ಮ ಮನೆಯವ್ರು ಒಂದು ಮಾತು ಹೇಳಿದ್ರು, ಹನ್ನೆರಡು ಹದಿಮೂರು ಲಕ್ಷ ರೂಪಾಯಿಗೆ ಒಂದು ಸೈಟ ಫ್ರೀ ಕೊಡತ್ತೀವಿ, ಒಂದು ಒಳ್ಳೆ ಸೀರೆ ಕೊಡು ಅಂತ. ನಿಮ್ಗೆ ಇಳ್ಕಲ್ಲಿಗೆ ಹೋಗಿ ಈ ಸೀರೆ ತೊಗೊಂಬಂದು ನಮ್ಮ ಮಿಸಸ್ ಎಲ್ಲರಿಗೂ ಕೊಟ್ರು. ಅಂದ್ರೆ ಆ ಖುಷಿ, ಆ ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಭಾವನೆ, ಅದು ಒಂದು ಒಳ್ಳೇದಾಗತ್ತೆ ನನಗನ್ಸಿ ಮಟ್ಟಿಗೆ.
ಬಾಂಧವ್ಯ.
ಮತ್ತು ಅಟ್ಟೆ ವಿಶ್ವಾಸದಿಂದ ಜನ ಕೂಡಿದ್ರು. ನೀವು ನೋಡಿದ್ರೆ ಮೂವತ್ತೈದು ನಲ್ವತ್ತು ಸಾವಿರ ಜನ ಕೂಡಿದಂದ್ರೆ ಸರಳ ಕೆಲಸ. ಒಂದು ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮಕ್ಕೆ ಅಷ್ಟು ಜನ ಕೂಡಿದ್ರು. ಮತ್ತು ಇಡೀ ಕ್ಷೇತ್ರ ಇನ್ನೂ ಮಾಡೋ ಭಾಳ ಅದಾವ. ನಾ ಏನೆಲ್ಲ ಜಗದ ಕಡದು ಕಟ್ಟಿ ಹಾಕ್ಯಾರ ಅಂತ ಹೇಳಂಗಿಲ್ಲ, ಮಾಡ್ತಕ್ಕಂಥ ಕೆಲಸಗಳು ಇನ್ನೂ ಅದಾವ, ಮಾಡಿ ತೋರಿಸ್ತೇನೆ. ಆದ್ರೆ ಅವಕಾಶ ಬೇಕು, ಟೈಮ್ ಬೇಕು, ಹಂತ ಹಂತವಾಗಿ ಎಲ್ಲಾನು ಮಾಡ್ತೇನೆ. ಜನರಿಗೆ ನಿರೀಕ್ಷೆ ಮಾಡಿದೆ, ನಿರೀಕ್ಷೆಗೆ ತಕ್ಕಂಗೆ ನಾವು ಕೆಲಸ ಮಾಡ್ಬೇಕಾಗಿದೆ.
ಇನ್ನು ಸಿದ್ದರಾಮಯ್ಯ ಅವರ ಸರ್ಕಾರದ ಮೇಲೆ ಜನಾಕ್ರೋಶ ಇತ್ತೀಚೆಗೆ ವ್ಯಕ್ತ ಆಗಿರ್ತದ್ದು ಯಾವ ವಿಚಾರದಾಗ ಅಂದ್ರೆ ಬೆಲೆ ಏರಿಕೆ. ಇವರೇನೋ ಮದ್ಯಪ್ರಿಯರಂತೂ ಸಿಕ್ಕಾಪಟ್ಟೆ ಬೈತಾ ಇದ್ದಾರೆ, ಯಾವ ನಮೂನಿ ಏರ್ಸಿದ್ರಪ್ಪ ಇವರು ಅಂತ ಹೇಳಿ, ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಟ್ರು ನಮಗೆ ಬೆಲೆ ಏರಿಕೆ ಬರೀ ಹಾಕಿದ್ರು ಅಂತ ಹೇಳಿ. ಸೊ ಯಾಕೆ ಈ ಬೆಲೆ ಏರಿಕೆ ಬಗ್ಗೆ ಏನ್ ಹೇಳ್ತೀರಿ ಸರ್ ಜನಕ್ಕೆ?
ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹನ್ನೆರಡು ಹದಿಮೂರು ಹದಿನಾಲ್ಕನೇ ಬಜೆಟ್ ಮಂಡನೆ ಮಾಡಿದ್ರು. ಎಲ್ಲಿ ಕೂಡ ಆರ್ಥಿಕ ಶಿಸ್ತನ್ನು ಕಳೆದಿಲ್ಲ. ಇವತ್ತು ಎಷ್ಟು ಮಂದಿ ಜನ ಬಜೆಟ್ ಮಂಡನೆ ಮಾಡ್ಯಾರ. ಈ ಸೆರೆದ ರೇಟ್ ಏರ್ಸಿದ್ದ ಗೊತ್ತಿತ್ತು, ಕಡಿಮೆ ಮಾಡ್ಯಾರ ಯಾರು? ಅವ್ರವ್ರ ಕಾಲದಾಗ ಏನಾದ್ರೂ ನಾವು ಪ್ರತಿ ವರ್ಷ ಮಾಡ್ಬೇಕೈತೆ, ಅದೇ ಪರ್ಸೆಂಟೇಜನ್ನು ಮೇಂಟೈನ್ ಮಾಡ್ಯಾರ. ಮತ್ತು ಬಿ ಜೆ ಪಿಯವರು ನಮ್ಮನ್ನೇನು ಕೇಳ್ತಾರ ಆ ವಿಷಯಕ್ಕೆ? ದರ ಹೆಚ್ಚು ಮಾಡುವಂಥ ತಂದೆ ಸ್ಥಾನದಾಗಿರೋರ ಬಿ ಜೆ ಪಿಯವರು. ಇವತ್ತು ಹೇಳಿ, ಪೆಟ್ರೋಲ್ ಡೀಸೆಲ್ ಬಗ್ಗೆ ನಮಗೆ ಪ್ರಶ್ನೆ ಮಾಡಿದರು, ನೀವು ದರ ಹೆಚ್ಚು ಮಾಡಿದಂತ. ಅಲ್ರಿ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಮೂವತ್ತಾರು ಮೂವತ್ತೈದು ರೂಪಾಯಿ ಇತ್ತು, ಅದು ಕಡೆಗೆ ನಲವತ್ತೈದಕ್ಕೆ ಬಂದು ನಿಂತಿತ್ತು. ನೀವು ನೂರು ರೂಪಾಯಿಗೆ ತಂದ್ರಿ, ತೊಂಬತ್ತು ರೂಪಾಯಿಗೆ ತಂದ್ರಿ, ಯಾರು ಬೆಲೆ ಏರಿಸಿದ್ದು? ಇವತ್ತು ಇಡೀ ರಾಜ್ಯ ದೇಶದಲ್ಲಿ ಕಂಪೇರ್ ಮಾಡಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಏನಿದೆ, ಕರ್ನಾಟಕದಾಗ ಏನು ರೇಟ್ ಐತೆ ಅಂತ ಹೇಳಿ ಅದನ್ನ ನಾವೆಲ್ಲರೂ ಒಪ್ಕೋಬೇಕಲ್ಲ. ಇವತ್ತು ಬೆಲೆ ರೇಟ್ ಹೆಚ್ಚಾಯ್ತು, ಡೀಸೆಲ್ ಪೆಟ್ರೋಲ್ ಇವರೇ ಹೆಚ್ಚು ಮಾಡಿಬಿಟ್ರು. ನಮ್ಗೆ ಆರ್ಥಿಕ ವ್ಯವಸ್ಥೆ ನಡೆಯುವಂಥ ತೂಗಿಸುವಂಥ ವ್ಯವಸ್ಥೆ ಎಲ್ಲೆಲ್ಲೈತೆ ಅಲ್ಲಿ ಮಾಡಬೇಕು. ಯಾರೇ ಸರ್ಕಾರ ಬರಲಿ ಅದು ಮಾಡಲೇಬೇಕಾಗತ್ತೆ. ಆ ಕೆಲಸ ನಾವು ಮಾಡಿದ್ದೇವೆ. ಜನರಿಗೆ ಹೊರೆ ಆಗ್ಲಷ್ಟನ ಏರ್ಸೇವೆ ಅದನ್ನು.
ಅಲ್ಲ, ಅವ್ರು ಹತ್ತು ಸಲ ಏರಿಸಿದ್ರು, ನಾವು ಒಂದ್ ಸಲ ಏರಿಸಿದ್ರೆ ಏನ್ ತಪ್ಪು ಅಂತ ಹೇಳಿ ಸಮರ್ಥನೆ ಮಾಡೋದು ಸರಿಯಲ್ಲ, ಸರಿಯಲ್ಲ ಅಂತ ಜನ ಹೇಳ್ತಾರೆ.
ಇಲ್ಲ ಇಲ್ಲ, ನಾಂಗನಂಗಿಲ್ಲ, ನಾ ಹೇಳ್ದೆ ಅವರು ಅರ್ಧ ಹೆಚ್ಚು ಮಾಡಿದ್ರು, ನಾವು ಪಾಯಿಂಟ್ ತ್ರೀ. ಅವ್ರಕ್ಕಿಂತ ನಾವೇನು ಡಬಲ್ ಏನು ಮಾಡಿಲ್ಲಲ್ಲ. ಆಮೇಲೆ ಸಾರ್ವಜನಿಕರಿಗೆ ಹೊಣೆ ಮಾಡ್ಬೇಕಂತ ನಮ್ಮ ಭಾವನೆನೂ ಇಲ್ಲ. ಸರ್ಕಾರ ನಡಿಬೇಕು, ಅದಕ್ಕೆ ವ್ಯವಸ್ಥೆ ಮಾಡಬೇಕು, ಅದು ಪೂರಕವಾಗಿ ಮಾಡಿ. ಇವತ್ತು ಹಾಲಿನ ಬಗ್ಗೆ ಚರ್ಚೆ ನಡೀತಾ ಇದೆ. ಇವತ್ತು ರೈತರು ಅದವ್ರಿಗೆ ಗೊತ್ತಾಗತ್ತದ ಹಾಲಿನ ಪರಿಸ್ಥಿತಿ ಏನಂತ. ಒಂದು ಲೀಟ್ರ್ ಹಾಲನ್ನು ಉತ್ಪತ್ತಿ ಮಾಡ್ಬೇಕಾದ್ರೆ ಕೆ ಎಮ್ ಎಫ್ ದವ್ರ ಲೆಕ್ಕದ ಪ್ರಕಾರ ಇಪ್ಪತ್ತೇಳು ರೂಪಾಯಿನ ಇಪ್ಪತ್ತೆಂಟು ರೂಪಾಯಿ ಬೀಳ್ತೈತಿ. ನಾವು ಗ್ರಾಹಕರಿಗೆ ಹಾಲು ಹೆಂಗೆ ಮಾರ್ತೀವಿ?
ಅದೇ ರೇಟು ಇವತ್ತ ಉತ್ಪಾದನೆ ಬರ್ತದೆ. ನಾವು ಐದು ರೂಪಾಯಿ ಸಹಾಯಧನ ಕೊಡ್ತೇವೆ ರೈತರಿಗೆ. ಆ ಸಹಾಯಧನ ಎಲ್ಲಿಂದ ಕೊಡಬೇಕು? ನಾವು ಇವತ್ತು ಹಾಲಿನ ರೇಟ್ ಹೆಚ್ಚು ಮಾಡಿಲ್ಲ, ಐವತ್ತು ಎಮ್ ಎಲ್ ಹಾಲನ್ನು ಹೆಚ್ಚು ಮಾಡೇವಿ. ಈ ಡೈಲಿ ಕೊಡ್ತಕ್ಕಂಥ ಕ್ವಾಂಟಿಟಿ ಒಳಗೆ ಐವತ್ತು ಎಮ್ ಎಲ್ ಹಾಲು ಮಾಡೇವಿ, ಹೆಚ್ಚು ಮಾಡೇವಿ ದರನ. ಇವತ್ತು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ, ಏ ಹಾಲಿನ ದರ ಹೆಚ್ಚು ಮಾಡಿಬಿಟ್ರು. ನಾ ಭಾರತೀಯ ಜನತಾ ಪಾರ್ಟಿ ಸಹೋದರಿಯರು ಟೀಕೆ ಮಾಡಿದ್ದನ್ನು ನೋಡಿದೆ. ನಮ್ಗೆ ಯಾವ ಗ್ಯಾರಂಟಿನೂ ಬೇಡ, ನಾವು ಬಸ್ನಾಗ ಅಡ್ಡಾಡಂಗಿಲ್ಲ, ನಮ್ಗೆ ಹಾಲು ಕಡಿಮೆ ರೇಟ್ ಕಡಿಮೆ ಮಾಡೋದು, ಹಾಲಿನ ರೇಟ್ ಕಡಿಮೆ ಮಾಡ್ತೇವೆ ಬೇಕಾರೆ. ಅವ್ರು ಏನು ಬಿ ಜೆ ಪಿ ಅವ್ರು ಲಿಸ್ಟ್ ಮಾಡಿಕೊಡಂತೆ ಇಡೀ ರಾಜ್ಯದಾಗ, ಅವ್ರು ಒಳ್ಳೆ ಬರೆದು ಕೊಡಂತೆ ನೋಡೋಣ್ರಿ. ಫಸ್ಟ್ ಅಡ್ಡಾಡೋರು ಅವ್ರು, ಎಲ್ಲ ಫಲಾನು ಪಡೆಯೋರು ಅವ್ರು, ಮತ್ತೆ ನಮ್ಮನ್ನೇ ಟೀಕೆ ಮಾಡ್ತಾರೆ. ನಾನು ಹೇಳೋದು, ಈ ವ್ಯವಸ್ಥೆ ಒಳಗೆ ಇವತ್ತು ಸರ್ಕಾರ ನಡಿಬೇಕಾದ್ರೆ ಅವರು ಹಿಂದೆ ಹಾಲಿನ ರೇಟ್ ಹೆಚ್ಚ ಮಾಡಿದಾಗ ಯಾಕೆ ಮಾತಾಡಲಿಲ್ಲ? ನಾವು ಅವ್ರು ಎರಡು ರೂಪಾಯಿ ಮಾಡಿದ್ರು ನಾವು ಐದು ರೂಪಾಯಿ ಕೊಟ್ಟಿಲ್ಲ, ಅವಾಗ ಯಾಕೆ ಮಾತಾಡಲಿಲ್ಲ ಸಹಾಯಧನ ರೈತರಿಗೆ? ನಾವೆಲ್ಲ ಕೊಡ್ಬೇಕಂತ ಭಾವನೆ ಮಾಡೀವಿ. ಇವತ್ತು ರೈತರಿಗೂ ಸಹಾಯ ಬೇಕು, ಅವ್ರ ಸಹಾಯಧನ ಕೊಡ್ಲೇಬೇಕು ನಾವು. ಮತ್ ಬಾಕಿ ಯಾಕೆ ಉಳಿಸಿದ್ರಿ ಬಿ ಜೆ ಪಿ ಅಧಿಕಾರ ಇದ್ದಾಗ? ರೈತರು ಸಹಾಯಧನ ಯಾಕೆ ಬೇಗ ಬೇಗ ಕೊಡ್ಲಿಲ್ಲ? ನೂರಾರು ಪ್ರಶ್ನೆಗಳು ಅವ್ರು ಕೇಳ್ಬೋದು. ಆದ್ರೆ ಸರ್ಕಾರ ಜನರಿಗೆ ಹೊರೆ ಆಗದ ರೀತಿಯಲ್ಲಿ ಭಾಳ ಸೂಕ್ಷ್ಮವಾಗಿ ಎಷ್ಟು ಏರಿಸ್ಬೇಕು ಅಷ್ಟು ಏರಿಸಿದೆ.
ಸರ್, ಈಗ ಎರಡು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದೀರಿ. ಅವತ್ತಿನಿಂದ ಇವತ್ತಿನವರೆಗೂ ತಾವು ಅಧಿಕಾರದಲ್ಲಿದ್ದಾಗ ಏನೇನು ಜನರ ಪರವಾಗಿ ಕೆಲಸ ಮಾಡಿದಿರಿ, ಅದು ಇಲ್ಲಿಗೆ ತೃಪ್ತಿ ಅಂತ ಅನಿಸ್ತಿತ್ತ?
ನನಗಿನ್ನೂ ತೃಪ್ತಿ ಇಲ್ಲ. ಭಾಳ ಇದೆ ಕೆಲಸ ಮಾಡ್ತಕ್ಕಂಥದ್ದು. ಜನರ ನಿರೀಕ್ಷೆ ಆಗಿದೆ ಅಂದ್ರೆ ನಮ್ಮೂರು ಇಷ್ಟು ಕಾಂಕ್ರೀಟ್ ಆಗ್ಬೇಕು, ಎಲ್ಲ ದೇವಸ್ಥಾನಗಳ ನಿರ್ಮಾಣ ಆಗ್ಬೇಕು, ಆಮೇಲೆ ನಮ್ಮ ಎಲ್ಲರಿಗೂ ನಮ್ಮ ಮಕ್ಕಳಿಗೆ ನೌಕರಿ ಸಿಗಬೇಕು, ಎಲ್ಲರೂ ಎಜುಕೇಟೆಡ್ ಆಗಿ ಹೊರಗೆ ಬಂದ್ಬಿಟ್ಟಾರ. ನನಗದೊಂದು ದೊಡ್ಡ ಕಾಡ್ತಾ ಇದೆ. ಹುಬ್ಳಿ ಧಾರವಾಡದಲ್ಲಿ ದೊಡ್ಡ ಇಂಡಸ್ಟ್ರಿ ಬರಲಿಲ್ಲ, ನಮ್ಮ ಜಿಲ್ಲೆಯ ಯುವಕರಿಗೆ ಉದ್ಯೋಗ ಕೊಡೋಕ್ಕಾಗಲಿಲ್ಲ. ಅದೇ ರೀತಿ ನನ್ನ ವಿಧಾನಸಭಾ ಕ್ಷೇತ್ರದ ಯುವಕರಿಗೂ ಕೊಡೋಕ್ಕಾಗ್ತಾ ಇಲ್ಲ. ಎಲ್ಲ ಬಿ ಸಿವಿಲ್ ಮುಗಿಸ್ಯಾರ, ಹೈಯೆಸ್ಟ್ ರ್ಯಾಂಕು, ಡಿಪ್ಲೊಮಾ ಮಾಡ್ಯಾರ, ಬಿ ಎಸ್ ಸಿ ಮಾಡ್ಯಾರ, ಒಳ್ಳೊಳ್ಳೆ ಡಿಗ್ರಿ ಮಾಡ್ಯಾರ, ಡಿಪ್ಲೊಮಾ ಮಾಡ್ಯಾರ, I T I ಮಾಡ್ಯಾರ. ಯುವಕರಿಗೆ ಉದ್ಯೋಗ ಕೊಡ್ತಕ್ಕಂಥ ಕಲ್ಪನೆ ಎಲ್ಲೂ ಇವತ್ತು ಕೇಂದ್ರ ಸರ್ಕಾರ ಮಾಡಲಿಲ್ಲ. ಇವತ್ತು ಹೊಸ ಹೊಸ ಪ್ರಾಜೆಕ್ಟ್ ಬಂದಾಗ ನಮ್ಗೆ ಏನಾರು ಮಾಡೋಕ್ಕೆ ಸಾಧ್ಯ ಅಲ್ಲ. ಇವತ್ತು ವಿಶೇಷವಾಗಿ ಉದ್ಯೋಗ ಕೊಡ್ತಕ್ಕಂಥ ಯೋಜನೆಗೆ ಕೇಂದ್ರ ಸರ್ಕಾರ ಮಾಡ್ಬೇಕು, ರಾಜ್ಯ ಸರ್ಕಾರ ನಾವು ಮಾಡ್ಬೇಕು. ಅಂದಾಗ ಮಾತ್ರ ಯುವಕರಿಗೆ ಏನಾರ ಉದ್ಯೋಗ ಕೊಡ್ಲಿಕ್ಕೆ ಸಾಧ್ಯ ಇದೆ. ಆ ಕಲ್ಪನೆ ನನಗಿದೆ. ಇವತ್ತು ಒಳ್ಳೆ ಇಂಡಸ್ಟ್ರಿ ನಮ್ಗೆ ಅಣ್ಣಿಗೇರಿಯಲ್ಲಿ ವೆಂಕಟೇಶ್ವರ ಟೆಕ್ಸ್ಟೈಲ್ ಮಿಲ್ ಅಂತಿದೆ. ನವಲುಂದಾಗ ಒಂದು ಗುಳಪ್ಪನವ್ರು ಕಟ್ಟಿದಂಥ ಒಂದು ಸಹಕಾರಿ ಸಂಸ್ಥೆ ಇದೆ, ಎಂ ಕೆ ಕುಲಕರ್ಣಿ ಕಟ್ಟಿದಂಥ ಸರ್ಕಾರಿ ಸಂಸ್ಥೆ ಇದೆ. ಆಮೇಲೆ ಹಿಂದೆ ಟೆಕ್ಸ್ಟೈಲ್ ಪಾರ್ಕ್ ಅಂತ ನಮ್ಮಲ್ಲಿ ಘೋಷಣೆ ಮಾಡ್ಯಾರ, ಕೇವಲ ಅದು ಕಾಗದದಲ್ಲಿ ಮಾತ್ರ ಇದೆ. ಅದಕ್ಕೇನು ಪ್ರೋತ್ಸಾಹ ಮಾಡಿ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯತೆ ನಾ ಪ್ರಯತ್ನ ಮಾಡ್ತೇನೆ. ಈಗಾಗಲೇ ಶಿವಾನಂದ ಪಾಟೀಲ್ರಿಗೆ ಟೆಕ್ಸ್ಟೈಲ್ ಮಿನಿಸ್ಟರ್ ಅವ್ರು ಕೂಡ ಚರ್ಚೆ ಮಾಡೀನಿ. ಹಿಂಗೆ ಬೇರೆ ಬೇರೆ ರೀತಿಯಾಗಿ ಏನು ಡೆವಲಪ್ ಮಾಡೋಕೆ ಸಾಧ್ಯತೆ ಮಾಡ್ಬೇಕನ್ನೋಂಥ ವ್ಯವಸ್ಥೆ ಐತಿ. ಮತ್ತು ಜನರ ನಿರೀಕ್ಷೆ ಒಂದು ಫಸ್ಟ್ ಇರ್ತಕ್ಕಂಥದ್ದು ನಮ್ಗೆ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿ ಆಗ್ಬೇಕು.
ಎರಡನೇ ಡಿಮಾಂಡು, ಪ್ರತಿ ವರ್ಷ ರೈತರಿಗೆ ಬೆಳೆ ಪ ಬಳಿ ಬರದೇ ಇದ್ರೆ, ಬೆಳೆ ಹಾನಿ ಆದ್ರೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಜಾರಿ ಆಗ್ಬೇಕು, ಆಮೇಲೆ ರೈತರಿಗೆ ಪರಿಹಾರ ಬರ್ಬೇಕು. ಅದ್ರ ಬಗ್ಗೆ ನಮ್ಮ ಕಲ್ಪನೆ ಐತಿ. ಆಮೇಲೆ ಹೆಚ್ಚು ರೈತರ ಹೊಲಗಳಿಗೆ ಇನ್ನೂ ಏನು ಹೇಳಿದ್ರಿ ಪಕ್ಕಾ ರಸ್ತೆ ಮಾಡೋರು, ಅದ್ರ ಕಡೆ ಲಕ್ಷ್ಯ ಐತಿ. ಈ ಸರ ಪ್ರಿಯಾಂಕ ಖರ್ಗೆ ಸಾಹೇಬರು ನನ್ನ ಕ್ಷೇತ್ರಕ್ಕೆ ಒಂದು ನಲವತ್ತರಿಂದ ಐವತ್ತು ಕಿಲೋಮೀಟ್ರ್ ಡಾಂಬರೀಕರಣ ಕೊಡ್ತೀವಿ ಅಂತ ರಸ್ತೆ ಮಾಡಲಿಕ್ಕೆ ಒಂದು ಕಿಲೋಮೀಟ್ರಿಗೆ ಎಂಬತ್ತು ಲಕ್ಷ, ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟ್ರ್ ಕೊಡ್ತೀವಿ ಅಂತ ಯಾರು. ಆ ರೀತಿಯಾಗಿ ಡಾಂಬರೀಕರಣ ರಸ್ತೆ ಮಾಡ್ತೀವಿ. ಒಂದು ಎರಡು ವರ್ಷಕ್ಕೊಮ್ಮೆ ಅಷ್ಟು ಕೊಟ್ರಂದ್ರೆ ಒಂದು ನಾಲ್ಕೈದು ವರ್ಷದಾಗ ಎಲ್ಲ ರಸ್ತೆಗಳು ಆಗ್ತಾವೆ.
ಈಗ ಹೊಸದಾಗಿ ಅಣ್ಣಿಗೇರಿ ತಾಲೂಕು ರಚನೆ ಆಗಿರುವಂಥದ್ದು ಸರ್, ಅಲ್ಲಿ ಎಲ್ಲ ರೀತಿಯ ಸೌಕರ್ಯಗಳನ್ನು ಒದಗಿಸ್ಬೇಕಾಗೈತಿ. ಮತ್ತೆ ಇಂಡಿಪೆಂಡೆಂಟ್ ತಹಸೀಲ್ದಾರ್ ಆಫೀಸು ಮತ್ತು ಕೋರ್ಟು, ಈ ರೀತಿ ತಾಲೂಕು ಮಟ್ಟದೊಳಗೆ ಏನೇನು ಆಗ್ಬೇಕು ಅದೆಲ್ಲ ಆಗ್ಬೇಕು. ಸೊ ನಿಮ್ಮ ಸರ್ಕಾರದ ಪ್ರಯತ್ನ ಏನು ಆ ನಿಟ್ಟಿನೊಳಗೆ, ನಿಮ್ಮ ಪ್ರಯತ್ನ ಏನು?
ನೋಡಿ, ಹಿಂದೆ ಸನ್ಮಾನ್ಯ ಜಗದೀಶ್ ಸಾಹೇಬ್ರು ಸಾಹೇಬ್ರು ಮುಖ್ಯಮಂತ್ರಿ ಇದ್ದಾಗ ತಾಲೂಕುಗಳನ್ನ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದ್ರ ಹೊರತಾಗಿ ಕೇವಲ ಘೋಷಣೆ ಆಗಿತ್ತು ಅದು. ಸನ್ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದಾಗ ಒಂದು ವರ್ಷ ಮೊದಲ ಸರ್ಕಾರ ಇದ್ದಾಗನ ತಾಲೂಕನ್ನ ಪ್ರಾರಂಭ ಮಾಡ್ತಕ್ಕಂಥ ತೀರ್ಮಾನ ಮಾಡಿದ್ರು. ಅವತ್ತು ನಾನಾ ವಿನಯ್ ಕುಲಕರ್ಣಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಅವತ್ತು ನಾನು, ಪ್ರಸಾದ್ ಅವರು ಎಲ್ಲರೂ ಕೂಡಿ ತಾಲೂಕು ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವತ್ತು ಪ್ರಾರಂಭ ಆದದ್ದು ಇವತ್ತು ಕೂಡ ಯಾವ ಕಚೇರಿಗಳು ಪ್ರಾರಂಭ ಆಗಿಲ್ಲ. ಕೇವಲ ಸಬ್ ರಿಜಿಸ್ಟರ್ ಆಫೀಸ್ ಒಂದು ಬಿಟ್ರೆ ಬೇರೆ ಯಾವ ಕಚೇರಿಗಳು ಆಗಲಿಲ್ಲ. ನನ್ನ ಕಲ್ಪನೆ ಇರ್ತಕ್ಕಂಥದ್ದು ಇವತ್ತು ತಾಲೂಕು ಆಡಳಿತ ಸೌಧ ಅಲ್ಲಿ ಆಗ್ಬೇಕು, ಆಮೇಲೆ ಬಿ ಒ ಕಚೇರಿ ಆಗ್ಬೇಕು, ಆಮೇಲೆ ತಾಲೂಕು ಕಚೇರಿಗೆ ಏನು ಸಂಬಂಧ ಕೃಷಿ ಇಲಾಖೆ ಇರ್ಬೋದು, ಬೇರೆ ಬೇರೆ ಇಲಾಖೆಗಳು ಎಲ್ಲವೂ ತಾಲೂಕು ಕೇಂದ್ರಕ್ಕೆ ಏನು ಬೇಕು ಎಲ್ಲ ಕಚೇರಿಗಳು ಆಗ್ಬೇಕು. ಆ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟೇವಿ. ಈಗಾಗಲೇ ಫಸ್ಟ್ ವಿಧ ಆಡಳಿತ ಸೌಧ ಕಟ್ತೀವಿ. ಅಣ್ಣಿಗೇರಿ ತಾಲೂಕು ಆಡಳಿತ ಸೌಧ ಕಟ್ಟಿದ್ವಿ ಅಂದ್ರೆ ಅದರ ಎಲ್ಲ ಕಚೇರಿಗಳು ಪ್ರಾರಂಭ ಆಗ್ತವೆ. ಈಗಾಗಲೇ ನಾನು ಕಂದಾಯ ಸಚಿವ ಅಂತ ಕೃಷ್ಣ ಬೈರೇಗೌಡರು ಕೂಡ ಅದನ್ನು ಚರ್ಚೆ ಮಾಡೀನಿ. ಅವರು ಹತ್ತು ಕೋಟಿ ಕೊಡ್ತೇವೆ ಅಂತ ಹೇಳಿದ್ರು. ಬೇಡ ಸರ್, ಒಂದ್ಸಲ ಹೈಟೆಕ್ ಒಂದು ಕಟ್ಟೋನು, ಒಂದು ಏನೋ ಒಳ್ಳೆ ರೀತಿಯಾಗಿ ನಾನು ಒಂದು ಎಸ್ಟಿಮೇಟ್ ಮಾಡ್ತೀನಿ, ಎಷ್ಟು ಹಣ ಬೇಕು ಅಷ್ಟು ಕೊಡುವಂಥ ವ್ಯವಸ್ಥೆನ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಕೊಡ್ತೇನೆ ಅನ್ನುವಂಥ ಭರವಸೆ ಕೊಟ್ಟಾರೆ. ಅದು ಕೊಟ್ಟಿಗೆ ಕಾಮಗಾರಿ ಸ್ಟಾರ್ಟ್ ಮಾಡೀವಿ ಮತ್ತು ಲ್ಯಾಂಡ್ ಐಡೆಂಟಿಫೈ ಮಾಡೀವಿ. ಏನೂ ಸಮಸ್ಯೆ ಇಲ್ಲ. ಇಡೀ ನವಲು ಅಣ್ಣಿಗೇರಿ ತಾಲೂಕನ್ನು ಡೆವಲಪ್ ಮಾಡ್ತಕ್ಕಂಥದ್ದು, ಅದಕ್ಕೆ ಮೂಲಭೂತ ಕಚೇರಿಗಳು ಇರ್ಬೇಕು. ಆ ವ್ಯವಸ್ಥೆಗೆ ನಾನು ಜವಾಬ್ದಾರಿ ತೊಗೊಂಡು ಮಾಡ್ತಾ ಇದ್ದೇನೆ.
ಸರ್, ಈಗ ಬಸಾಪುರ ಬೃಹತ್ ಕೆರೆ ನಿಮ್ಮ ಕ್ಷೇತ್ರದೊಳಗೆ ನಿಮ್ಮ ಕಾಲದೊಳಗೆ ಆಗಿರ್ತಕ್ಕಂಥದ್ದು, ಏನೇನು ಪ್ರಯತ್ನ ಮಾಡಿದ್ರಿ ಸರ್ ಅದನ್ನೆಲ್ಲ ಕಟ್ಟಬೇಕಂದ್ರೆ? ಒಂದು ಕೆರೆ ಕಟ್ಟಬೇಕಂದ್ರೆ ಸಾಮಾನ್ಯ ಕೆಲಸ ಅಲ್ಲ, ಹುಡುಗಾಟಿಕೆ ಅಲ್ಲ. ಏನೇನು ಪ್ರಯತ್ನ ಆಯಿತು, ಏನು ಕಷ್ಟ ಆಯಿತು?
ನೋಡಿ, ಅವತ್ತು ರೈತರು ಜಮೀನು ಕೊಡಕ್ಕೆ ಒಪ್ಕೋಬೇಕಿತ್ತು. ಅವತ್ತು ನವಲುಂದ ಮತ್ತು ಸಾರಿ ಅಣ್ಣಿಗೇರಿ ಮತ್ತು ಬಸಾಪುರಕ್ಕೆ ಸಣ್ಣದೊಂದು ಕುಡಿ ನೀರಿನ ಸಮಸ್ಯೆ ಆಗಿತ್ತು. ಸ್ವಲ್ಪ ಡಿಸ್ಪ್ಯೂಟ್ ಬಂದಿತ್ತು. ಅವ್ರು ಯಾವುದೇ ಪರಿಸ್ಥಿತಿ ಒಳಗೆ ಅಣ್ಣಿಗೇರಿಗೆ ಜಮೀನು ಕೊಡಂಗಿಲ್ಲ ಅಂತ ರೈತರದ್ದು. ರಾತ್ರಿ ಹತ್ತು ಗಂಟೆ ಮಟ್ಟ, ಹನ್ನೊಂದು ಗಂಟೆ ಮಟ್ಟ ರೈತರ ಸಭೆಗಳು ಮಾಡಿ ಗುಡಿಯಾಗ ಕುಂತು ಏನೇನೋ ಮಾಡಿ ಎಲ್ಲ ರೈತರು ಒಪ್ಸಿದೆ. ಇವತ್ತು ಎಪ್ಪತ್ತಾರು ಎಕರೆ ಜಮೀನು ಕೊಟ್ಟರು ಅವರು.
ಅವತ್ತು ಕಡಿಮೆ ರೇಟ್ನಾಗ ಅದಕ್ಕೆ ಖರೀದಿ ಮಾಡಿದ್ವಿ. ಇವತ್ತು ಅದು ಕೋರ್ಟ್ಗೆ ಹೋಗ್ಯಾರ, ಏಳು ಕೋಟಿ ರೂಪಾಯಿ ಅನಾನ್ಸ್ ಆಗಿದೆ ಅದು. ಇವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇವತ್ತು ಏನಾದರೂ ನಾವು ಅಣ್ಣಿಗೇರಿ ನಗರಕ್ಕೆ ಆ ನೀರು ಕುಡಿತಾರಪ್ಪ ಅಣ್ಣಿಗೇರಿ ಅಂದ್ರೆ ಅದು ಬಸಾಪುರ ರೈತರು ನೆನೆಸ್ಬೇಕು ನಾವು. ನಾ ಶಾಸಕನಾಗಿದ್ದೆ, ಅವತ್ತು ಖರೀದಿ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಆದ್ರೆ ಜಮೀನು ಕೊಡಕ್ಕೆ ಅವ್ರು ಒಪ್ಕೊಲಿಕ್ಕಂದ್ರೆ ಇವತ್ತು ಕೆರೆ ಹಾಕಿರ್ಲಿಲ್ಲ. ಅದಕ್ಕೆ ಬಸಾಪುರ ರೈತರಿಗೆ ನಾ ಮೊದಲೇ ಕೃತಜ್ಞತೆ ಹೇಳ್ತೇನೆ. ಇವತ್ತು ಅಣ್ಣಿಗೇರಿ ಟೌನ್ದಾಗ ಅಣ್ಣಿಗೇರಿಗೆ ಅಂದ್ರೆ ಯಾರು ನೀರಿನ ವ್ಯವಸ್ಥೆ ಇಲ್ಲ ಬಿಡಪ್ಪ ಏನು ಅಂತ ಎಲ್ಲರೂ ಹುಬ್ಳಿ ಧಾರವಾಡಕ್ಕೆ ಮನಿ ಮಾಡ್ತಿದ್ರು. ಇವಾಗ ಎಲ್ಲರೂ ಅಣ್ಣಿಗೇರಿಯಾಗ ನಾ ಮುಂದ ನೀ ಮುಂದ ಅಂತ ಮನಿ ಮಾಡಾಕತ್ತಾರ. ಒಂದು ಒಳ್ಳೆ ಒಳ್ಳೆ ಮನಿ ಕಟ್ಟಾಕತ್ತಾರ. ಎಲ್ಲಿ ಕುಡಿ ನೀರಿನ ವ್ಯವಸ್ಥೆ ಬರೋಬ್ಬರಿ ಆಗತ್ತೆ ಅದೆಲ್ಲ ತಾನ ಸರಿ ಹೋಗ್ಬಿಡ್ದು. ಇವತ್ತು ನವಲುಂದ ಎಂಟೈರ್ ನನ್ನ ಕ್ಷೇತ್ರಕ್ಕೆ ಹುಬ್ಳಿ ಧಾರವಾಡ ನೀರ ಕುಡಿಸ್ತಕ್ಕಂಥ ತೀರ್ಮಾನ ಮಾಡಿದ್ವಿ. ಈಗಾಗಲೇ ಪೈಪ್ಲೈನ್ ವರ್ಕ್ ನಡೆದದ. ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ಅವತ್ತು ಅಮೀನ್ ಬಾವಿಗೆ ಕರ್ಕೊಂಡು ಹೋಗಿದ್ವಿ. ಕರ್ಕೊಂಡು ಹೋದಾಗ ಅದು ಎಲ್ಲ ಇದು ಮಾಡಿ ಕ್ಯಾಬಿನೆಟಿಗೆ ಬಂತು, ಸರ್ಕಾರ ಹೋತು. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಹ ಮುಖ್ಯಮಂತ್ರಿ ಇದ್ದಾಗ ಅದನ್ನ ಮತ್ತೆ ಇಂಪ್ಲಿಮೆಂಟ್ ಮಾಡಿದ್ರು. ಇವತ್ತು ಅದು ಟೆಂಡರ್ ಕರೆದ ಕಾಮಗಾರಿ ಪ್ರಾರಂಭ ಆಗಿದೆ. ಎಲ್ ಎನ್ ಟಿ ಅವ್ರು ಕೊಟ್ಟಿವಿ, ಸ್ವಲ್ಪ ಸ್ಲೋ ಮಾಡಕತ್ತಾರ. ಅದಕ್ಕೆ ಅದನ್ನ ಫಾಸ್ಟ್ ಮಾಡಿದ್ವಿ ಅಂದ್ರೆ ಇನ್ನೂ ಒಂದು ವರ್ಷದೊಳಗನೆ ಹುಬ್ಳಿ ಧಾರವಾಡ ನೀರು ನಾವು ಕುಡಿಯುವಂಥ ವ್ಯವಸ್ಥೆ ನನ್ನ ಕ್ಷೇತ್ರದ ಎಲ್ಲ ಗ್ರಾಮಗಳಿಗೆ ಇವತ್ತು ನಾವು ಕೊಡ್ಬೋದು, ಮೂರು ತಾಲೂಕಿಗೆ.
ಸರ್, ಈಗ ತಾವು ಶಾಸಕರಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ರಿ, ಆದರೆ ಹೆಚ್ಚು ಒತ್ತು ಕೊಡುವಂಥದ್ದು ಕೃಷಿ ಮತ್ತು ರೈತರ ಕಡೆಗೆ. ಆ ರೈತ ರೈತಾಪಿ ಜನರ ಮೇಲೆ ಯಾಕೆ ಇಷ್ಟು ಒಲವು, ಇಷ್ಟು ಕಾಳಜಿ ತೋರಿಸ್ತೀರಿ?
ಹ್ಮ್ ನೋಡಿ, ನಿಮ್ಗೆ ಗೊತ್ತಿರಲಿ, ನಮ್ದು ಮೂರು ಕೂರ್ಗ್ ಹೊಲ. ನಮ್ಮ ತಂದೆ ನಮ್ಮ ಕಾಕ ಇಬ್ರು ಕೂಡ ದುಡ್ದು ಒಂದು ನೂರು ನೂರು ಕೂರ್ಗಿ ಮಾಡಿದ್ರು. ನಾವೊಬ್ರು ರೈತರ ಮನೆಗೆ ಬಂದವರು, ಮತ್ತು ರೈತರ ಬಗ್ಗೆ ಕಾಳಜಿ ಮಾಡಲೇಬೇಕಲ್ಲ, ನನ್ನ ಕರ್ತವ್ಯ. ಅದಕ್ಕಿಂತ ಹೆಚ್ಚಾಗಿ ನಾ ಕೇವಲ ರೈತರ ಬಗ್ಗೆ ಅಷ್ಟೇ ಹೋರಾಟ ಮಾಡಿ ಅವ್ರಿಗೆ ಅಷ್ಟೇ ಡೆವಲಪ್ ಮಾಡ, ಕೂಲಿ ಕಾರ್ಮಿಕರ ಬಗ್ಗೆ, ಬಡವ್ರ ಬಗ್ಗೆ, ಇವನ್ ದೊಡ್ಡ ದೊಡ್ಡ ಮನೆತನ ಬಗ್ಗೆ ಅವ್ರು ಹೆಂಗೆ ಗೌರವ ಕೊಡ್ತಿದ್ರು ನಮ್ಮ ತಂದೆಯವರು, ಅದೇ ಸಮಾನ ಸಮಾನ ರೀತಿಯಲ್ಲಿ ಎಲ್ಲರನ್ನೂ ಸರ್ವಧರ್ಮದವ್ರನ್ನೂ ಒಕ್ಕಟ್ಟಾಗಿ ಹೋಯ್ತೇನೆ. ನಾನಂತೂ ನನ್ನ ಜೀವನದಾಗ ಎಲ್ಲರನ್ನ ಹೆಂಗೆ ಕತ್ತೇವೆ ಅಂದ್ರೆ ಅಂತಮ್ರ ಕತೆ, ಮಾವ ಕಾಕ ನಮ್ಮ ಜವಾರಿ ಒಳಗೆ ಏನು ಮಾತಾಡ್ತೇವಲ್ಲ ಹಂಗ ಅವ್ರ ಜೊತೆ ಸಂಬಂಧ ಇಟ್ಕೊಂಡು ಸವಾರ್ದ ಜಾತ್ಯತೀತವಾಗಿ ನೋಡ್ಬೇಕಂದ್ರೆ ನೀವು ನವಲಗುಂದ ನೋಡ್ಬೇಕು.
ನವಲಗುಂದ ಅಂದ್ರೆ ಸೌಹಾರ್ದ, ಅದು ಹೌದು.
ಆ ರೀತಿಯಾಗಿ ನಾವೆಲ್ಲ ಸಮಾಜದವ್ರು ಒಂದನ್ನೋ ರೀತಿಯಲ್ಲಿ ಬದುಕ್ತೇವೆ. ಅದಕ್ಕೆ ನನ್ನ ಕ್ಷೇತ್ರದ ಜನರು ನನ್ನ ಮೇಲೆ ಪ್ರೀತಿ ಇಟ್ಟಾರ, ಅವ್ರ ಮೇಲೆ ನನಗೆ ವಿಶೇಷ ಪ್ರೀತಿ ಐತೆ. ಅದಕ್ಕೆ ಹೆಚ್ಚಿನ ಹೇಳಕ್ಕಾಗಲ್ಲ.
ಓಕೆ.
ಆದ್ರೂ ಕೂಡ ಇಷ್ಟು ದೊಡ್ಡ ನೋಡಿ ನಿಮ್ಗೆ ನನ್ನ ಮತದ ರೇಷಿಯೋ ನೋಡ್ರಿ ನೀವು, ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಮಟ್ಟ ಪ್ರತಿ ವರ್ಷ ಹತ್ತತ್ತು ಸಾವಿರ ಹೆಚ್ಚು ಓಟ್ ಹಾಕ್ಯಾರ ಹೊರತು ಕಡಿಮೆ ಹಾಕಿಲ್ಲ.
ಹ್ಮ್
ನಿಮ್ಗೆ ಮತಗಳ ಸಂಖ್ಯೆ ಹೆಚ್ಚಾಗ್ಯದ. ಎಂಬತ್ತಾರು ಸಾವಿರದ ಒಂದೂರ ತೊಂಬತ್ತೊಂಬತ್ತು ಓಟ್ ಲೀಡ್ ಮಾಡ್ತಾರಂದ್ರೆ ಇದಕ್ಕಿಂತ ಹೆಚ್ಚಿಂದ ಏನ್ ಬೇಕು?
ಅದಕ್ಕೆ ಆ ಕೆಲಸ ಮಾಡಿ ತೋರ್ಸಕ್ಕಂಥ ಭಾವನೆ ನನಗಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಆಶೀರ್ವಾದ ಮಾಡ್ರ, ಒಬ್ಬ ಜನಸೇವಕನಾಗಿ ಕೆಲಸ ಮಾಡ್ಕೊಂಡಂಥ ಭಾವನೆ ನನ್ನದಾಗಿದೆ.
ಧನ್ಯವಾದಗಳು ಎಷ್ಟೊತ್ತು ತಮ್ಮ public next ಸ್ಟುಡಿಯೋಗೆ ಬಂದು ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ.
Thank you thank you. ಈ ವಿಚಾರಗಳನ್ನ, ಇಂಥ ಒಳ್ಳೊಳ್ಳೆ ವಿಚಾರಗಳನ್ನ ನಿಮ್ಮ ಪಬ್ಲಿಕ್ ನೆಕ್ಸ್ಟ್ ಇದೇ ರೀತಿಯಾಗಿ ಪ್ರಚಾರ ಮಾಡಲಂತ ಮತ್ತು ಜನರು ಒಳ್ಳೆ ಭಾವನೆಗೆ ಸ್ಪಂದಿಸುವಂತ ಕೆಲಸವನ್ನು ಮಾಡ್ತಾ ಇದೆ.
ನಮಸ್ಕಾರ ಸರ್.
ಹೌದಾ?
ನಮ್ಮದು ಕೃಷಿ ಪ್ರಧಾನ ದೇಶ, ನಮ್ಮಲ್ಲಿ ರೈತರು ಇಲ್ಲ ಅಂತ ಹೇಳಿದ್ರೆ ಏನೇನೂ ಇಲ್ಲ ಅನ್ನುವಂತಹ ಮಾತು ಸಾರ್ವಕಾಲಿಕ ಸತ್ಯ. ಹಾಗಾಗಿ ನಾವು ಅನುಕ್ಷಣ ಅನುದಿನ ರೈತರ ಪರವಾಗಿಯೇ ಹೋರಾಟ ಮಾಡಬೇಕು ಅಂತಕ್ಕಂತಹ ಮಾತನ್ನ ಈಗ ಎನ್ ಎಚ್ ಕೋನರೆಡ್ಡಿ ಅವರು ಹೇಳ್ತಾ ಇದ್ದಾರೆ. ನವಲಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕರು. ನಾನು ಹೋರಾಟದ ಹಿನ್ನೆಲೆಯಿಂದಲೇ ಬಂದಂತವನು, ಹೋರಾಟವನ್ನ ಮಾಡಿಕೊಂಡೇ ಜನಸಾಮಾನ್ಯರ ಮಧ್ಯೆ ಬೆಳೆದುಕೊಂಡಂತವನು. ಆ ಹೋರಾಟದಿಂದಲೇ ಜನ ನನ್ನನ್ನ ನಾಯಕನಾಗಿ ಗುರುತಿಸಿದ್ರು. ಅದೇ ಹೋರಾಟ ನನ್ನನ್ನ ವಿಧಾನಸಭೆಯಲ್ಲೂ ಕೂಡ ಆ ಹೋರಾಟದ ಧ್ವನಿಯನ್ನ ಮೊಳಗಿಸುವುದಕ್ಕೆ ಶಕ್ತಿಯನ್ನ ಕೊಟ್ಟಿದೆ. ಹಾಗಾಗಿ ನಾನು ಅಂತಿಮವಾಗಿ ರೈತ ಪರವಾಗಿ ಹಾಗೂ ಜನಸಾಮಾನ್ಯರ ಪರವಾಗಿ ನಿಲ್ಲಬೇಕಾಗುತ್ತೆ ಅನ್ನುವಂತಹ ಮಾತನ್ನ ಎನ್ ಎಚ್ ಕೋನರೆಡ್ಡಿ ಶಾಸಕರು ಹೇಳ್ತಾ ಇದ್ದಾರೆ. ಮತ್ತೊಬ್ಬ ಅತಿಥಿಯ ಜೊತೆಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ನೆಕ್ಸ್ಟ್.